ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಇವತ್ತು ರಿಯಲ್ ಸ್ಟಾರ್ ಉಪೇಂದ್ರ ಅವರ 57ನೇ ಹುಟ್ಟುಹಬ್ಬ. ಅವ್ರ ಮನೇಲಿದ್ದೀವಿ ಆ್ಯಕ್ಚುಲಿ ಆ ಒಂದು ಪ್ರಯುಕ್ತವಾಗಿ. ಅದರ ಜೊತೆಗೆ 45 ಸಿನಿಮಾದ ನಿರ್ದೇಶಕರಾದಂತಹ Arjun Janya ಅವರು ಉಪೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಹೊಸ ಬೈಕನ್ನು ಅನ್ವೀಲ್ ಮಾಡಿದ್ದಾರೆ. ಅಂದರೆ ಈ ಒಂದು ಬೈಕನ್ನು ಆ್ಯಕ್ಚುಲಿ 45 ಸಿನಿಮಾದಲ್ಲಿ ಉಪೇಂದ್ರ ಅವರು ಯೂಸ್ ಮಾಡ್ತಾರೆ. ನೀವು ಪೋಸ್ಟರ್ಸಲ್ಲೆಲ್ಲ ನೋಡಿರ್ತೀರ ಆಲ್ರೆಡಿ. ಸೊ ಈ ಒಂದು ಬೈಕ್ ಬಗ್ಗೆ ಹಾಗೇನೆ ಉಪೇಂದ್ರ ಅವರ ಹುಟ್ಟುಹಬ್ಬದ ಬಗ್ಗೆ, 45 ಸಿನಿಮಾ ಬಗ್ಗೆ ಮಾತಾಡ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಸಾಕಷ್ಟು ಕುತೂಹಲ ಹುಟ್ಟು ಹಾಕಿರುವಂತಹ ಒಂದು ಸಿನಿಮಾದ ಇನ್ನೊಂದು ಝಲಕ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ಬೈಕ್ ಅನ್ವೀಲ್ ಮಾಡಿರುವಂಥದ್ದು ಪೋಸ್ಟರಲ್ಲಿ ನೋಡ್ತಾ ಇದ್ವಿ, ಒಳ್ಳೆ ಕ್ರೇಜಿಯಾಗಿದೆಯಲ್ಲ ಅಂತ ಅನ್ನಿಸ್ತಾ ಇತ್ತು ಆ್ಯಕ್ಚುಲಿ. ಸೊ ಅಂದರೆ ತುಂಬ ಅಸೆಂಬಲ್ಡ್ ಆ್ಯಕ್ಚುಲಿ, ಎಲ್ಲ ಸೇರಿಕೊಂಡು ಮಾಡಿರೋ ಥರ ಇದೆ. ಅಂದರೆ ಈಗ ನಾವು ಈಗ ಮೆಷಿನ್ ಇದು ನೋಡುವಾಗ ಇದು ಸ್ವಲ್ಪ ಬಜಾಜ್ ಪಲ್ಸರ್ದು ಇದ್ದಂಗಿದೆ, ಮತ್ತು ಜೊತೆಗೆ ಹಾರ್ಲೆ ಡೇವಿಡ್ಸನ್ ಬಾಡಿ ಥರ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಜೊತೆಗೆ ಇಲ್ಲಿ ನಾವು ದೊಡ್ಡಮ್ಮ ಅಂತ ಕೆಜಿಎಫ್ 2 ಅಲ್ಲಿ ನೋಡಿದ್ವಿ, ಇಲ್ಲಿ ಬುಲೆಟ್ನ ಫೈರ್ ಮಾಡೋದಕ್ಕೆ ಸಪ್ರೇಟ್ ಬೇರೆ ಥರದ ಒಂದು ಅಂದರೆ ಒಂದು ಕಂಟೈನ್ಮೆಂಟ್ ಇದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ಬಗ್ಗೆ ಅಂತ?
ಸರ್, ಮುಖ್ಯವಾಗಿ ಉಪ್ಪಿ ಸರ್ ಬರ್ತ್ಡೇ. ಸೊ ಎಲ್ಲರೂ ಒಂದು ಪೋಸ್ಟರ್ ಬಿಡ್ತೀವಿ ಅಥವಾ ಟೀಸರ್ ಬಿಡ್ತೀವಿ. Lot of things happening, but ಏನು ಡಿಫ್ರೆಂಟಾಗಿ ನಾವು ಮಾಡ್ಬೋದು? ಯಾಕಂದರೆ ಉಪ್ಪಿ ಸರ್ ಅಂದ್ರೆ ಡಿಫ್ರೆಂಟ್. ನಾವು ನೀವು ಹೇಳ್ದಂಗೆ ಟೀಸರಲ್ಲಿ ಇದನ್ನು ನೋಡಿದರು, ನೋಡಿಬಿಟ್ಟು ತುಂಬ ಇಷ್ಟಪಟ್ಟಿದ್ದು, ಬೈಕ್ ಹಿಂಗಿದೆ ಅಂತ. ಸೊ I thought ಈ ಬೈಕ್ನೇ ಯಾಕೆ ನಾವು ಆಡಿಯನ್ಸ್ಗೆ, ಈಗ ನಾನೇ ಒಬ್ಬ ಫ್ಯಾನ್ ಬಾಯ್ ಆಗಿ ಉಪ್ಪಿ ಸರ್ ಒಂದು ಗ್ಲಾಸ್ ಯೂಸ್ ಮಾಡಿದಾನಂದರೆ, ಹೇ ಇದು ಉಪ್ಪಿ ಸರ್ ಗ್ಲಾಸಪ್ಪ, ನಾನು ಹಾಕೊಬೇಕು, ಟೀ ಶರ್ಟ್ ಥರ ಇರುತ್ತೆ. ಸೊ ಇದು ಅವರೇ ಮುಟ್ಟಿ ಅವರೇ ಯೂಸ್ ಮಾಡಿದಂಥ ವೆಹಿಕಲ್ ನಮ್ಮ ಫಿಲಮಲ್ಲಿ. ಸೊ ಈ ವೆಹಿಕಲ್ನೇ ನಾವು ಆಡಿಯನ್ಸ್ಗೆ ವೆರಿ ಇಂಪಾರ್ಟೆಂಟ್ ಪ್ಲೇಸ್ಗಳಲ್ಲಿ, ಮಾಲ್ಗಳಲ್ಲಿ, ಜನ ಎಲ್ಲೆಲ್ಲಿ ಜಾಸ್ತಿ ಸೇರ್ತಾರೆ ಅಲ್ಲಿ ಅವ್ರಿಗೆ ಹ್ಯಾಂಡಿಯಾಗಿ ಡಿಸ್ಪ್ಲೇಗೆ ಬಿಡ್ತೀವಿ. ಸೊ ಅವರು ಬಂದು ಇದ್ರ ಜೊತೆ ಸೆಲ್ಫಿ ತೊಗೊಬೋದು, ಅವ್ರ ಅಭಿಮಾನ ತೋರಿಸ್ಬೋದು, ರೀಲ್ಸ್ ಮಾಡ್ಬೋದು, ಉಪ್ಪಿ ಸರ್ ಹಾಡುಗಳೇ ಹಾಕೊಂಡು ರೀಲ್ಸ್ ಮಾಡ್ಬೋದು. ಸೊ ಇದು ಅವ್ರಿಗೋಸ್ಕರ ಇವತ್ತು ಉಪ್ಪಿ ಸರ್ ಕಡೆಯಿಂದ ಕೊಡುಗೆ.
ಸರ್, ಡೆಫಿನೆಟ್ಲಿ ವೆಹಿಕಲ್ ನೋಡುವಾಗ ಕ್ಲಾಸಿ ಆಗಿದೆ, ಬಟ್ ಇದಕ್ಕೊಂದು ಮೀನಿಂಗ್ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಮೀನಿಂಗ್ಫುಲ್ ಅಲ್ಲದೆ ಸುಮ್ಮನೆ ಏನೋ ಒಂದು ಸ್ವಲ್ಪ ಅದು ಜನಗಳಿಗೆ ಸ್ವಲ್ಪ ಏನೋ ಒಂದು ಫ್ಯಾಂಟಸಿ ಕ್ರಿಯೇಟ್ ಮಾಡ್ಲಿಕ್ಕಂತೂ ಅಲ್ಲ. Because ಜೊತೆಗೆ ಈಗ ಪೋಸ್ಟರ್ಸ್ ನೋಡುವಾಗ ಕೂಡ ಈಗ ನಮಗೇನೋ ಒಂಥರ ಈಗ ಉಪೇಂದ್ರ ಅವರು ಯಮಧರ್ಮರಾಯ ಥರ ಕಾಣ್ತಿದ್ದಾರೆ. Because ಯಮನ ಒಂದು ಏನು ವಾಹನ ಕೋಣ, ಮತ್ತು ಶಿವಣ್ಣ ಅವ್ರದ್ದು ವಾಹನ ನಂದಿ. ಸೊ ಆ ಥರ ಡಿಪಿಕ್ಟ್ ಮಾಡುವಂತಹ ಪೋಸ್ಟರ್ ಕೂಡ ಇದೆ ಇಲ್ಲಿ. ಸೊ ಅದೇ ಅರ್ಥ ಆಗಿರುತ್ತಾ ಅಥವಾ ಏನದು ಬೇರೆ ಡಿಕೋಡ್ ಮಾಡಬೇಕಾಗುತ್ತಾ ಪ್ರೇಕ್ಷಕರು ಹೇಗೆ ಅಂತ?
ಇಲ್ಲ, ನೀವು ಹೇಳಿದ ಒಂದು ವಿಚಾರ ಸುಮ್ಮನೆ ಅಂತೂ ಇದು ಈ ಥರ ಡಿಸೈನ್ ಮಾಡಿಲ್ಲ, ಇದಕ್ಕೊಂದು ಕ್ಲಿಯರ್ ಅರ್ಥ ಇದೆ ಈ ವೆಹಿಕಲ್ಗೆ. ಆ್ಯಂಡ್ ಫಿಲಿಮಲ್ಲಿ ಇದು ಉಪ್ಪಿ ಸರ್ ಯೂಸ್ ಮಾಡಿದಾಗ ಸ್ವ್ಯಾಗೆ ಬೇರೆ ಇರುತ್ತೆ, ಸ್ಟೈಲ್ ಬೇರೆ ಇರುತ್ತೆ. ಇದೇನಕ್ಕೆ ಇವ್ರು ಯೂಸ್ ಮಾಡ್ತಾರೆ ಅನ್ನೋದು ಫಿಲ್ಮ್ ನೋಡಿದಾಗ will come to ಆ ಕ್ಯಾರೆಕ್ಟರ್ ಇರೋದ್ರಿಂದ ಇದು ಆ ಕ್ಯಾರೆಕ್ಟ್ರಲ್ಲಿ ಏನೇನು ಕ್ಯಾರೆಕ್ಟರ್ಸ್ ಇದೆ ಅದೆಲ್ಲ ಇದ್ರೊಳಗಡೆ ಇದೆ. ಆ ಕ್ಯಾರೆಕ್ಟರ್ ಹೆಂಗಿದೆ ಆ ಪಾರ್ಟ್ ನೀವು ಹೇಳಿದ್ರಲ್ಲ, ಇದು ಸ್ಪೈಡರ್ ವೆಬ್ಬು, ಅದು ಕೋಣ, ಗನ್ನು, ಇದೆಲ್ಲ ಉಪ್ಪಿ ಸಾರೇ. ಆ ಫಿಲಮಲ್ಲಿ ನೋಡಿದಾಗ ಹಿಂಗೆ ಗೊತ್ತಾಗುತ್ತೆ.
ಸರ್, ಇನ್ನು ಈಗ ಬೀಯಿಂಗ್ ಅ ಫ್ಯಾನ್ ಬಾಯ್, ನೀವು ಉಪೇಂದ್ರ ಸರ್ ಅವರ 57ನೇ ಹುಟ್ಟುಹಬ್ಬಕ್ಕೆ ಅವ್ರ ಸಿನಿಮಾದಲ್ಲಿ ನೀವು ಅವರ ನಿಮ್ಮ ಸಿನಿಮಾದಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಿರೋದು, ಜೊತೆಗೆ ಈ ಒಂದು ವೆಹಿಕಲ್ ಅವರ ಮನೆಯಲ್ಲೇ ಅನ್ವೀಲ್ ಮಾಡ್ತಾ ಇರೋದು, ಇದೆಲ್ಲ ಒಂದು ಯೋಚನೆ ಮಾಡುವಾಗ ನಿಮಗೆ ಯಾವ ಥರ ಫೀಲಿಂಗ್ ಬರುತ್ತೆ? ಏನು ಎಕ್ಸ್ಪ್ರೆಸ್ ಮಾಡೋಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಇದು ಕಂಪ್ಲೀಟ್ ದೇವರ ಆಶೀರ್ವಾದ ಸರ್. ಯಾಕಂದರೆ ಅವ್ರು ಓಮ್ ಸಿನಿಮಾನ 28 ಟೈಮ್ಸ್ ನೋಡಿದ್ದೀನಿ ಸರ್. ಎ ಸಿನಿಮಾ ಲೆಕ್ಕನೇ ಇಲ್ಲ. ಆಮೇಲೆ ಎ ಸಿನಿಮಾ ಮ್ಯೂಸಿಕ್ನ ಎಷ್ಟು ಆರ್ಕೆಸ್ಟ್ರಲ್ಲಿ ನುಡ್ಸಿದ್ದೀನೋ, ಎ ಉಪೇಂದ್ರ ಅದೆಲ್ಲನೂ. ಸೊ ಅವ್ರ ಜೊತೇಲಿ ನಿಂತ್ಕೊಂಡು ಅವ್ರದ್ದೇ ಸಿನಿಮಾ ಮಾಡಿ ಅವ್ರ ಜೊತೆ ನಿಂತ್ಕೊಂಡು ಖಂಡಿತ ಅಮ್ಮ ಆದಿಪರಾಶಕ್ತಿ ಆಶೀರ್ವಾದ ಅದು. ಆ್ಯಂಡ್ ಉಪ್ಪಿ ಸರ್ ಅಲೋ ಮಾಡಿದ್ದಾರೆ ನಮ್ಮಂಥವ್ರು ಹೊಸಬರ್ಗು ಪರವಾಗಿಲ್ಲ ಹೊಸ ಡೈರೆಕ್ಟರ್ ಅಂತ ನೋಡಿದೆ ಅವ್ರ ಲೆವೆಲಲ್ಲಿ ಕೂರಿಸಿ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಬಂದಿದ್ದೀನಿ. Uppi sir is very unique. ಕನ್ನಡಕ್ಕೆ ಏನು ಹೇಳ್ತಾರೆ, ಒಂದು ದೊಡ್ಡ ವರ ಸರ್.